ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಕೆಲವು ಭಯಾನಕ ಸತ್ಯ ಘಟನೆಗಳು. ಇದರಲ್ಲಿ ಮೊದಲನೆಯ ಘಟನೆ ಅನ್ನದಲ್ಲಿ ಹಾವು ಮತ್ತು ಜೇಡದಿಂದ ಮೃತ್ಯು. ಇವುಗಳನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಇವತ್ತಿನ ಘಟನೆಯ ವಿಷಯ ಬಜ್ಜಿಯಲ್ಲಿ ಕಪ್ಪೆ. ಒಂದು ದಿನ ಸಾಗರ ನಿವಾಸಿ ನೀಮ ಎಂಬವನು ಸೋನಿ ಎಂಬ ಗೆಳೆಯನ ಹತ್ತಿರ ಹೋದನು. ಅಲ್ಲಿ ರಾತ್ರಿಯಲ್ಲಿ ಗೆಳೆಯ ಅವನು ಬಜ್ಜಿಯ ಸಾರನ್ನು ಮಾಡುತ್ತಾ ಇದ್ದನು. ಆವಾಗ ಅದು ಮಳೆಗಾಲವಾಗಿತ್ತು. ಒಂದು ಸಣ್ಣ ಕಪ್ಪೆಯ ಮರಿ ಹಾರಿ ಬಜ್ಜಿಯ ಸಾರಿನಲ್ಲಿ ಬಿತ್ತು ಮತ್ತು ಬಜ್ಜಿಯ ಒಡನೆ ಎಣ್ಣೆಯಲ್ಲಿ ಕರಿಯಲ್ಪಟ್ಟಿತು. ತನ್ನ ಗೆಳೆಯ ಬಜ್ಜಿಯನ್ನು ತನ್ನ ನೀಮನಿಗೆ ಕೊಡುತ್ತಾನೆ. ತಿನ್ನುವಾಗ ಬಜ್ಜಿಯೆಂದು ತಿಳಿದು ಅವನು ಅದನ್ನು ಕೈಯಲ್ಲಿ ಮುರಿಯುವಾಗ ನಾಲ್ಕು ಕಾಲುಗಳು ಅವನ ಕೈಯಲ್ಲಿ ನೋಡಲು ಸಿಕ್ಕಿತು. ಅವನಿಗೆ ಬಹಳ ಆಶ್ಚರ್ಯವಾಯಿತು. ಬೇಗನೆ ದೀಪದ ಬಳಿಗೆ ತೆಗೆದುಕೊಂಡು ನೋಡಿದ. ಆಗ ಅವನಿಗೆ ಇದು ಕಪ್ಪೆ ಎಂದು ತಿಳಿದು ಬಂತು. ಅವನಿಗೆ ಊಟ ಮಾಡಲು ಆಗಲಿಲ್ಲ. ಅಂದಿನಿಂದ ಅವನು ರಾತ್ರಿ ಭೋಜನವನ್ನು ಆರೋಗ್ಯ ನಾಶಕವೆಂದು ಎಂದು ತಿಳಿದು ತ್ಯಾಗ ಮಾಡಿದನು. ಮತ್ತೆ ಅವನ ಜೊತೆ ಅವನ ಕುಟುಂಬದವರು ಅವನೊಂದಿಗೆ ರಾತ್ರಿಯಲ್ಲಿ ಭೋಜನ ಮಾಡುವುದು ಅಥವಾ ಇನ್ನಿತರ ತಿನಿಸುಗಳನ್ನು ತಿನ್ನುವುದನ್ನು ತ್ಯಾಗ ಮಾಡಿದರು.
ಇನ್ನು ನಾಲ್ಕನೆಯ ಘಟನೆ ಹೀಗಿವೆ. ಬೆಂಡೆಕಾಯಿ ಪಲ್ಯದಲ್ಲಿ ಹಲ್ಲಿ. ಮೇವಡದ ಬಾಂಡಿಯ ಎಂಬ ಹಳ್ಳಿಯಲ್ಲಿ ಒಬ್ಬ ರಾಜ. ಅವನಿಗೆ ಕರ್ಮಚಾರಿಯಾದ ರಾಮಪಾಂಡೆ ಎನ್ನುವವನು ಅಡಿಗೆ ಮಾಡುತ್ತಿದ್ದನು. ಅವನು ಒಂದು ದಿನ ಅಡಿಗೆಯಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿದನು. ಬೆಂಡೆಕಾಯಿಯಲ್ಲಿ ಮಸಾಲೆ ತುಂಬಿ ಬೇಯಿಸುವ ಸಮಯದಲ್ಲಿ ಒಂದು ಹಲ್ಲಿ ಮಹಾಡಿಯಿಂದ ಅದರಲ್ಲಿ ಬಿತ್ತು. ಬೆಂಡೆಕಾಯಿ ಮಾಡುವ ಪಾತ್ರೆಯು ಬಹಳ ಬಿಸಿಯಾಗಿತ್ತು. ಅದರ ಮೇಲೆ ಬಿದ್ದೊಡನೆ ಹಲ್ಲಿಯ ಪ್ರಾಣ ಹೋಯಿತು. ಸ್ವಲ್ಪ ಸಮಯದಲ್ಲಿಯೇ ಬೆಂಡೆಕಾಯಿಯಂತೆ ಹಲ್ಲಿಯು ಬೆಂದು ಹೋಯಿತು ಹಾಗೂ ಅದರೊಡನೆ ಮಸಾಲೆಯು ಬೆರೆಸಿತು. ಸಮಯಕ್ಕೆ ಸರಿಯಾಗಿ ತಟ್ಟೆಗೆ ಹಾಕಲಾಯಿತು. ಮೊದಲನೇ ಸೌಟಿನಲ್ಲಿಯೇ ಬೆಂಡೆಕಾಯಿಯ ಜೊತೆಯಲ್ಲಿ ಕರಿದ ಹಲ್ಲಿಯು ತಟ್ಟೆಯಲ್ಲಿ ಬಂತು. ಮೊದಲನೇ ತುತ್ತಿನಲ್ಲಿ ಅದರ ಬಾಲ ಕೈಯಲ್ಲಿ ಸಿಕ್ಕಿತು. ರಾಜ ಕರ್ಮಚಾರಿಗೆ ಸಿಟ್ಟಿನಿಂದ ಕುದಿಯತೊಡಗಿದನು. ಕರ್ಮಚಾರಿಯ ಮೇಲೆ ಬೈಗುಳದ ಸುರಿಮಳೆ ತೊಡಗಿತು. ರಾಜನು ಕರ್ಮಚಾರಿಗೆ ದೀಪವನ್ನು ತರಲು ಹೇಳಿದನು. ದೀಪದ ಬೆಳಕಿನಲ್ಲಿ ನೋಡಿದಾಗ ಹಲ್ಲಿಯ ಬಾಲ ಕಂಡುಬಂತು. ಅದೇ ದಿನ ಅವನ ಕಣ್ಣು ತೆರೆಯಿತು. ರಾಜನು ಅಂದಿನಿಂದ ರಾತ್ರಿ ಭೋಜನವನ್ನು ಪಾಪದ ಮೂಲವೆಂದು ತಿಳಿದು ಬಿಟ್ಟು ಬಿಟ್ಟನು. ಇನ್ನು ಉಳಿದ ಘಟನೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಎಲ್ಲರಿಗೂ ಜಯ ಜಿನೇಂದ್ರ.